ಇದೇನು ಬೀಗರೆ, ಹೊರಗಡೆ ಬಂದು ನಿಂತ ಮಾತನಾಡುತ್ತಲ್ಲ, ಒಳಗಡೆ ಬನ್ನಿ.
ಕ್ರಾಂತಿ, ನೀವಿಲ್ಲೇ ಮಾತನಾಡುತ್ತಾ ಕುಳಿತುಕೊಳ್ಳಿ. ನಾನು ಈಗಲೇ ಹೋಗಿ ಕಾಫಿ ತೆಗೆದುಕೊಂಡು ಬರ್ತೀನಿ. ತಂಗಿ ಚಂದ್ರಿಕಾ, ಏನಾಯ್ತಮ್ಮ ನಿನಗೆ?
ಚಂದ್ರಿಕಾ,
ನಿನ್ನನ್ನು ಯಾರೋ ಕೊಲೆ ಮಾಡಿದ್ರು.
ಎದ್ದೇಳಮ್ಮ ಚಂದ್ರಿಕಾ, ನಿನ್ನ ಗಂಡನ ಮನೆಯವರು ಹೂವನ್ನು ತಂದಿದ್ದಾರೆ. ಎದ್ದೇಳು ಚಂದ್ರಿಕಾ, ಎದ್ದೇಳು.
ಚಂದ್ರಿಕಾ, ಇನ್ನೊಂದು ವಾರದಲ್ಲಿ ಮದುವೆಯನ್ನಿಟ್ಟುಕೊಂಡು ಈ ನಿನ್ನ ಮನದರಸನ ಮುಖವನ್ನು ನೋಡದೆ ಸ್ವರ್ಗ ಲೋಕದಲ್ಲಿ ಹಾಯಾಗಿ ಕಾಲ ಕಳೆಯುತ್ತಿರುವೆಯಾ ನೀನು? ಹೇಳು ಚಂದ್ರಿಕಾ, ನನ್ನಂತ ದಡ್ಡನನ್ನೇ ಕೈ ಹಿಡಿಯುವುದು ಬೇಡವೆಂದು ನನ್ನಿಂದ ದೂರವಾದೆಯಾ ನೀನು? ಮಾತನಾಡು ಚಂದ್ರಿಕಾ, ಮಾತನಾಡು.
PC, ಈ ಮಾಳಿಂಗನನ್ನು ಅರೆಸ್ಟ್ ಮಾಡು.
Yes sir. Harish, ಏನು ಮಾತನಾಡುತ್ತೀಯಪ್ಪ ನೀನು? ಮಾಳಿಂಗನನ್ನು ಏಕೆ ಅರೆಸ್ಟ್ ಮಾಡಿದೀಯಾ?
ಹರೀಶ, ಏನು ಹೇಳ್ತಿದ್ದೀಯೋ ನೀನು? ನನ್ನ ಮೈದುನ ಈ ತಂಗಿ ಚಂದ್ರಿಕಾಳನ್ನು ಕೊಲೆ ಮಾಡಿದ್ದೇನೆ. ಸುಳ್ಳು ಹರೀಶ, ಸುಳ್ಳು. ನನ್ನ ಮೈದುನ ಯಾವತ್ತೂ ಇಂಥ ಹೀನ ಕೆಲಸ ಮಾಡಿದವನಲ್ಲ.
ನೋಡಮ್ಮ, ಮಾಳಿಂಗ ಕೊಲೆ ಮಾಡಿದ್ದಾನೋ ಬಿಟ್ಟಿದ್ದಾನೋ ಗೊತ್ತಿಲ್ಲ, ಆದರೆ ನಮಗೆ ಬಂದ ಕಂಪ್ಲೇಂಟ್ ಪ್ರಕಾರ ನಾವು ಅರೆಸ್ಟ್ ಮಾಡಲೇಬೇಕು.
ಥೂ ಪಾಪಿ, ಯಾವ ಒಬ್ಬ ಕಂಪ್ಲೇಂಟ್ ಕೊಟ್ಟೆನೆಂದು ಒಬ್ಬ ಕಂಪ್ಲೇಂಟ್ ಕೊಟ್ಟೆ ಅವನ ಮಾತ ಕೇಳಿ ನಿನ್ನ ಅಣ್ಣನ ಕೈಗೆ ಬೇಡಿ ಹಾಕುತ್ತೇನೋ ಚಂಡಾಲ. ಬಿಚ್ಚಿ ಹೋಗಿ ಆ ನಿನ್ನ ಬಟ್ಟೆಯನ್ನು, ನೀನು ನೌಕರಿ ಮಾಡುವುದೇ ಬೇಡ.
ಅಣ್ಣ, ಏನು ಮಾಡುತ್ತಿದ್ದೀಯಣ್ಣ ನೀನು? ನನ್ನ ತಮ್ಮ ಕರ್ತವ್ಯದಲ್ಲಿದ್ದಾನೆ. ಕಾನೂನಿನ ದೃಷ್ಟಿಯಲ್ಲಿ ನಾನೊಬ್ಬ ಅಪರಾಧಿ ಎಂದು ಗುರುತಿಸಿದಾಗ ಇವನ ಜಾಗದಲ್ಲಿ ಬೇರೆ ಯಾರಿದ್ದರೂ ನನ್ನನ್ನು ಅರೆಸ್ಟ್ ಮಾಡಲೇಬೇಕು. ನೋಡು ಹರೀಶ್, ಚಂದ್ರಿಕಾ ನನ್ನ ಭಾವಿ ಸತಿ. ಇವಳನ್ನು ನಮ್ಮ ಮನೆಯ ಸೊಸೆಯನ್ನಾಗಿ ಮಾಡಿಕೊಳ್ಳಲು ಹಣ್ಣು ಕಾಯಿ ತಂದವರಪ್ಪ ನಾವು.
ಹರೀಶ, ನನ್ನ ತಂಗಿಯ ಕೊಲೆ ಮಾಡಿದವರು ಯಾರನ್ನು ನಿನಗೆ ಕಂಪ್ಲೇಂಟ್ ಕೊಟ್ಟವ್ರು ಯಾರಪ್ಪ?
ಯಾರು ಕೊಟ್ಟಾರೋ ಗೊತ್ತಿಲ್ಲ, ಆದರೆ ನಮಗಿಂತ ಮೇಲಾಧಿಕಾರಿಗಳು ನಮಗೆ ಆರ್ಡರ್ ಮಾಡಿದಾಗ ನಾವು ಅದಕ್ಕೆ ತಲೆ ಬಾಗಲೇಬೇಕು. PC ಕರೆದುಕೊಂಡು ಬನ್ನಿ, ಹೋಗೋಣ.
Yes sir.
Harish, ನಿಲ್ಲಪ್ಪ. ನನ್ನ ತಂಗಿಯ ಮುಡಿಗೆ ಮಲ್ಲಿಗೆ ಮುಡಿದು ಹಣೆಗೆ ಕುಂಕುಮವಿಟ್ಟು, ಆದ್ರೆ ತಾಳಿ ಕಟ್ಟಿಸಿಕೊಂಡು ಹೋಗಬೇಕಾದ ಅವಳ ಕರ್ತವ್ಯ. ಹೀಗೆ ಹಾಗೆ ಕೊಲೆಯಾಗಿ ಹೋದಳು ನನ್ನ ತಂಗಿ.
ಹೌದು ಹರೀಶ.
ಮಾಳಿಂಗ, ಬಾರಪ್ಪ, ನಿನ್ನ ಕೈಯಿಂದ ತಾಳಿ ಕಟ್ಟಿಸಿ ಅವಳ ಹಣೆಗೆ ಕುಂಕುಮವಿಟ್ಟು ಅವಳನ್ನು ಮುತ್ತೈದೆಯನ್ನಾಗಿ ಮಾಡಿ ಸ್ವರ್ಗಕ್ಕೆ ಕಳಿಸೋಣ. ಬಾ ಮೈದುನ, ಬಾ.
ಹೌದು ಹರೀಶ, ಅಕ್ಕರೆಯಿಂದ ಬೆಳೆಸಿದ ನನ್ನ ತಂಗಿಯ ಪಾದ ಎಲ್ಲಿ ಮಣ್ಣಾಗುತ್ತದೆ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಹಗಲಿರುಳು ದುಡಿದು ಸಾಕಿದ ನನ್ನ ಆರಾಧ್ಯ ದೇವತೆ ಕಣವಳು. ಅಂತ ದೇವತೆಯನ್ನು ಸುಮಂಗಲಿಯನ್ನಾಗಿ ಸ್ವರ್ಗಕ್ಕೆ ಕಳಿಸಲು ಸ್ವಲ್ಪ ಕಾಲ ಅವಕಾಶ ಮಾಡಿಕೊಡು ಹರೀಶ.
ಆಯ್ತು, ನಿಮ್ಮ ಕಾರ್ಯವನ್ನು ಬೇಗ ಮುಗಿಸಿ.
ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಹರೀಶ್, ಪತಿವ್ರತಿಯಾಗಿ ಪತಿ ಮನೆಗೆ ಸೇರಬೇಕಾದ ನಮ್ಮ ಮನೆಯ ಸೊಸೆಯಾಗಿ ಸುಮಂಗಲದಿಂದ ಅಮಂಗಲವಾಗಿ ಸಾವನ್ನು ಒಪ್ಪಿದಳೆ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.